ನಮಸ್ಕಾರ, ಪ್ರೈಸ್ the lord. ಯೇಸು ಕ್ರಿಸ್ತನ ಪವಿತ್ರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುತ್ತೇನೆ. ಇವತ್ತಿನ ದಿನದಲ್ಲಿ ಕೂಡ ಬನ್ನಿ ಒಂದು ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೆಶಾಯನ ಪ್ರವಾದನೆ ಗ್ರಂಥ 43ನೇ ಅಧ್ಯಾಯ 18-19 ವಚನವನ್ನು ಓದ್ಕೊಳ್ಳೋಣ. ವಾಕ್ಯ ಅನೇಕರಿಗೆ ಗೊತ್ತಿರ್ಬೋದು ಇದು. ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ, ಇಗೋ ಹೊಸ ಕಾರ್ಯವನ್ನು ಮಾಡುವೆನು. ನಮಗಿಷ್ಟೇ ಸಾಕು. ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ. ಇಷ್ಟು ಚೆನ್ನಾಗಿದೆ ಅಲ್ವಾ ಈ ವಾಕ್ಯ ನಮಗೆ. ಮನುಷ್ಯರಾದ ನಾವು ಒಂದು ಕುಟುಂಬ ಇರುವಾಗ ತಂದೆ ತಾಯಿ ಮತ್ತು ಅಣ್ಣ ಅಕ್ಕ ತಂಗಿ, ನಾವೊಂದು ಸಂಬಂಧ, ನಾವೊಂದು ಕುಟುಂಬವಾಗಿರುವಾಗ ಸಮಾಜದಲ್ಲಿ ನಾವು ಕೆಲಸ ಮಾಡೋ ಜಾಗದಲ್ಲಿ, ನಾವು ಓದುವ ಒಂದು ಸ್ಕೂಲು ಕಾಲೇಜು, ಎಲ್ಲೇ ಇರ್ಬೋದು, ನಾವು ನಡೆದಿರುವ ವಿಷಯಗಳನ್ನು ನಾವು ಮೆಲುಕು ಹಾಕಬಾರ್ದಂತ ದೇವರು ಹೇಳ್ತಾ ಇದ್ದಾರೆ. ನಮ್ಮ ಜೀವನದಲ್ಲಿ ಆ ರೀತಿ ಹಳೆ ಸಂಗತಿಗಳನ್ನ ನಡೆದಿರೋದನ್ನು ಆಗಾಗ ಜ್ಞಾಪಕ ಮಾಡ್ಕೊಳ್ತಾ ಇರ್ತೀವಿ. ಅದು ಮನುಷ್ಯನ ನಿಜವಾಗ್ಲೂ ಆ ಒಂದು ಮನುಷ್ಯನ ಜೀವಿತದಲ್ಲಿ ಇದು ನಡೆಯುವಂಥದ್ದಾಗಿದೆ. ಡಾಕ್ಟ್ರುಗಳು ಕೂಡ ಪೇಷಂಟ್ಗಳಿಗೆ ಹೇಳ್ತಾರೆ, ಯೋಚನೆ ಮಾಡಬೇಡಿ, ಹಳೆಯದನ್ನು ನೀವು ಮರಿಬೇಕು, ಹಳೆಯದನ್ನು ಜ್ಞಾಪಕ ಮಾಡ್ಕೊಳ್ತಾ ಇದ್ದರೆ ನೀವು ಮಾನಸಿಕವಾಗಿ ಅನಾರೋಗ್ಯಕ್ಕೆ ಒಳಗಾಗ್ತೀರ ಅಂತ ಹೇಳ್ತಾರೆ. ಆದರೆ ಅದಕ್ಕಿಂತ ಮೊದಲೇ ಯೇಸು ಸ್ವಾಮಿ ಹೇಳಿದ್ದಾರೆ, ಹಳೆಯ ಸಂಗತಿಗಳನ್ನು ನೀವು ಜ್ಞಾಪಕ ಮಾಡಿಕೊಳ್ಳಬೇಡ್ರಿ ಅಂತ. ಆದರೆ ಡಾಕ್ಟ್ರುಗಳು ಹೇಳಿದ್ರೆ ನಂಬ್ತಾರೆ, ಓಕೆ ಅದು ಮರಿಬೇಕಂತ ಟ್ರೈ ಮಾಡ್ತಾರೆ, ಮರಿಬೇಕಂತ ಏನಾದರೂ ಮೆಡಿಸಿನ್ಸ್ ತೊಗೊಳ್ತಾರೆ, ಹಂಗೆಲ್ಲ ಮಾಡ್ತಾರೆ. ಆದರೆ ಯೇಸು ಸ್ವಾಮಿ ಮೊದಲೇ ಹೇಳಿದ್ದಾರೆ, ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಬೇಡ್ರಿ ಅಂತ. ಆದ್ರೂ ದೇವರು ಹೇಳಿದ ಮಾತನ್ನು ನಂಬುವುದಿಲ್ಲ, ಜನರು ಹೇಳುವ ಮಾತನ್ನು ಒಂದು ವೇಳೆ ನಂಬಬಹುದು. ದೇವರು ನಮಗೆ ಯಾಕೆ ಇದು ಹೇಳ್ತಾ ಇದ್ದಾರೆ ಅಂದರೆ, ಖಂಡಿತ ಮನುಷ್ಯರಾದ ನಾವು ಬಲಹೀನರೇ ಹೌದು. ಖಂಡಿತ ದೇವ್ರು ಹೇಳ್ತಾರೆ, ನೀವು ಚಿಂತೆ ಮಾಡಬೇಡಿರಿ, ನಿಮ್ಮ ಚಿಂತೆಯನ್ನೆಲ್ಲ ನನ್ನ ಮೇಲೆ ಹಾಕಿರಿ ಅಂದಾಗಲೂ ಅಂತ ಯಾಕೆ ಹೇಳ್ತಾರೆ ಹೇಳಿ? ನಾವು ಚಿಂತೆ ಮಾಡ್ತಾ ಇರ್ತೀವಿ, ಏನೇ ನಡೆದ್ರು ಮತ್ತು ಏನಾದರೂ ಕಾರ್ಯಗಳು ನಡೀದೇ ಇದ್ದರು, ಅಯ್ಯೋ ನನಗೆ ಅದು ಕಾರ್ಯ ನಡೀತಾ ಇಲ್ಲ, ಇದು ನಡೀತಾ ಇಲ್ಲ, ನನ್ನ ಜೀವನದಲ್ಲಿ ಹಿಂಗೆ ಆಯಿತು, ಅವ್ರು ಹೀಗೆ ಮಾಡಿದ್ರು ಅಂತ ನಾವೇನು ಮಾಡ್ತಾ ಇರ್ತೀವಿ, ಚಿಂತೆ ಮಾಡ್ತಾ ಇರ್ತೀವಿ. ಅದಕ್ಕೆ ನಮಗೆ ಹೇಳ್ತಾ ಇದ್ದಾನೆ ಏಸಪ್ಪ, ಇದು ಹಳೆಯ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಬೇಡ್ರಿ. ಮತ್ತು ಹಳೆಯ ಸಂಗತಿಗಳಂದರೆ ಮೇ ಬಿ ಸ್ವಲ್ಪ ದಿನ ಹಿಂದೆ ನಡೆದಿರುವಂಥದ್ದು ಇರ್ಬೋದು. ಪುರಾತನ ಕಾರ್ಯಗಳಂದರೆ ತುಂಬ ತುಂಬ ದಿನಗಳ ಹಿಂದೆ ನಡೆದಿರುವಂಥದ್ದು, ನಮ್ಮ ಜೀವನದಲ್ಲಿ ಮರೆಯಲಾಗದಂಥ ಏನಾದರೂ ಒಂದು ನೋವು, ನಮ್ಮ ಜೀವನದಲ್ಲಿ ಕಷ್ಟ, ನಮಗೆ ತುಂಬ ಹಿಂಸೆ ಪಡಿಸಿದವರು, ನಮಗೆ ಅವಮಾನ ಪಡಿಸಿದವರು, ನಮ್ಮನ್ನು ಒಂದು ಸಮಾಜದಲ್ಲಿ ಕೀಳಾಗಿ ಕಾಣಿರ್ಬೋದು. ಸೊ ಅದೆಲ್ಲ ನಮ್ಮ ಜೀವನದಲ್ಲಿ ಮರೆಯಲಾಗದಂಥದ್ದು. ಅದನ್ನು ನಾವು ಆಗಾಗ ಜ್ಞಾಪಕ ಮಾಡ್ಕೊಳ್ತಾ ಇರ್ತೀವಿ. ಹೀಗೆ ಇತ್ತು ನನ್ನ ಜೀವನ, ಹೀಗೆ ಇತ್ತಲ್ವ, ನನ್ನ ಯಾರಿಗೂ ಪ್ರೀತಿ ಮಾಡಲಿಲ್ಲ, ನನ್ನ ಯಾರು ಕೇರ್ ಮಾಡಲಿಲ್ಲ, ಹೀಗೆಲ್ಲ ನನ್ನ ಅವಮಾನ ಮಾಡಿದ್ರಲ್ವ, ನನ್ನ ಎಂಥ ಸ್ಥಿತಿಯಲ್ಲಿದ್ದೆ ಅಂತ ಯಾವಾಗಲೂ ಅನೇಕರು ಹಳೇದನ್ನು ಜ್ಞಾಪಕ ಮಾಡ್ಕೊಳ್ತಾರೆ. ಆದರೆ ದೇವರ ವಾಕ್ಯ ಹೇಳ್ತದೆ, ಅದನ್ನೆಲ್ಲ ಮರೆತು ಬಿಡಬೇಕು. ಯಾಕೆ ಮರಿಬೇಕು ಅಂದರೆ, ಅದನ್ನೆಲ್ಲ ನಾವು ಜ್ಞಾಪಕ ಮಾಡ್ಕೊಳ್ತಾ ಇದ್ದರೆ ಏನಾಗುತ್ತೆ ಹೇಳಿ, ನಮ್ಮ ಆರೋಗ್ಯ ಕೆಡ್ತದೆ, ನಮ್ಮ ಮಾನಸಿಕ ಒಂದು ಆರೋಗ್ಯ ಕೆಡ್ತದೆ. ಅದರಲ್ಲಿ ಯೋಚನೆಯಲ್ಲಿದ್ದರೆ ನಾವು ಮೆಂಟಲ್ ಥರ ಆಗೋಗ್ತೇವೆ, ನಮ್ಮ ಆರೋಗ್ಯ ಕೆಡ್ತದೆ. ಅದಕ್ಕೆ ದೇವ್ರು ಹೇಳ್ತಾ ಇದ್ದಾನೆ, ಅದನ್ನೆಲ್ಲ ಮರೆತು ನಾವು ಮುಂದೆ ಹೋಗಬೇಕು, ಮುಂದೆ ನಡೆಯುವಂಥದ್ದನ್ನು ನಾವು ನೋಡಬೇಕು, ಮುಂದೆ ಬರುವಂಥ ಆಶೀರ್ವಾದಗಳನ್ನು ನಾವು ಎದುರು ನೋಡಬೇಕು. ಮತ್ತು ನಾವು ದೇವರಲ್ಲಿದ್ದರೆ ದೇವರು ಖಂಡಿತ ನಮಗೆ ಹೊಸ ಕಾರ್ಯಗಳನ್ನು ಮಾಡ್ತಾರೆ. ದೇವರಲ್ಲಿದ್ದವರಿಗೆ ಖಂಡಿತ ನೂತನ, ನಾವೇಗೆ ನೀವು ಕ್ರಿಸ್ತನಲ್ಲಿದ್ದರೆ ನೀವು ನೂತನ ಸೃಷ್ಟಿ ಆಗ್ತೀರಂತ ದೇವರ ವಾಕ್ಯ ಹೇಳ್ತದಲ್ವ, ಅದೇ ರೀತಿಯಲ್ಲಿ ನಾವು ಕ್ರಿಸ್ತನಲ್ಲಿದ್ದು ನಾವು ಹಳೇದನ್ನೆಲ್ಲ ಮರೆತು ಮುಂದೆ ಹೋಗುವಾಗ ದೇವರು ಸಹಾಯ ಮಾಡ್ತಾರೆ. ಹಳೇದನ್ನೆಲ್ಲ ಮರಿಬೇಕು, ಯಾಕಂದರೆ ಮುಂದೆ ಇನ್ನೂ ಏನೋ ಎಷ್ಟೋ ನಡೆಯೋಕ್ಕಿದ್ದಾವೆ ನಮ್ಮ ಜೀವಿತದಲ್ಲಿ, ಅದನ್ನು ನಾವು ನೋಡಬೇಕು ಅಲ್ವಾ. ಸೊ ಹಿಂದಿಂದೇ ನಾವು ಯಾವಾಗಲೂ ಜ್ಞಾಪಕ ಮಾಡಿಕೊಂಡು ಕೊರಗ್ತಾ ಇದ್ದರೆ ನಾವೇನು ಸಾಧನೆ ಮಾಡಲಿಕ್ಕಾಗೋದಿಲ್ಲ, ನಾವು ಬೆಳೀಲಿಕ್ಕಾಗೋದಿಲ್ಲ. ಅದು ನಮ್ಮನ್ನೇನು ಮಾಡ್ತದೆ, ಕುಂದಿಸ್ತದೆ, ನಮ್ಮನ್ನು ಬೆಳೆಯೋಕ್ಕೆ ಬಿಡೋದಿಲ್ಲ. ಅದರಿಂದನೇ ದೇವರು ನಾವು ಯೇಸು ಸ್ವಾಮಿಲಿದ್ದರೆ ಖಂಡಿತ ಅದೆಲ್ಲ ಮರೆಯೋಕ್ಕಾಗುತ್ತೆ ಪ್ರೇರೆ. ಮತ್ತು ದೇವರು ಹೊಸ ಕಾರ್ಯವನ್ನು ಮಾಡ್ತಾರೆ. ಅದನ್ನೆಲ್ಲ ಮರೆತು ಬಿಟ್ಟು ದೇವ್ರ ಮೇಲೆ ಭಾರ ಹಾಕಿ, ದೇವ್ರ ಮೇಲೆ ಚಿಂತೆ ಹಾಕಿ, ನಮ್ಮ ಕಷ್ಟನೆಲ್ಲ ದೇವ್ರ ಹತ್ರ ಹೇಳ್ಕೊಂಡ್ರೆ ಏನು ಮಾಡ್ತಾರೆ ಯೇಸು ಸ್ವಾಮಿ, ನಮ್ಮನ್ನು ಆಶೀರ್ವದಿಸ್ತಾರೆ. ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ನಡೆದಿರೋ ಕಾರ್ಯಗಳನ್ನು, ತಡೆ ಆಗಿರುವ ಕಾರ್ಯಗಳನ್ನು ದೇವ್ರು ನಡೆಸ್ತಾರೆ, ನಮ್ಮನ್ನು ಸಂತೃಪ್ತಿ ಪಡಿಸ್ತಾರೆ, ಸಂತೋಷ ಪಡಿಸ್ತಾರೆ. ಒಳ್ಳೆ ಒಳ್ಳೆಯ ಒಂದು ಆಶೀರ್ವಾದಗಳನ್ನು ದೇವರು ನಮ್ಮ ಜೀವಿತದಲ್ಲಿ ಕೊಡಲಿಕ್ಕಿದ್ದಾರೆ ಪ್ರೇರೆ. ಆದಷ್ಟು ನೀವು ಹಳೆಯದನ್ನು ನೀವು ಮರೆತು ಬಿಡ್ರಿ. ಎಷ್ಟೊಂದು ಕಹಿಯಾದ ಒಂದು ವಿಷಯಗಳು ನಿಮ್ಮ ಜೀವಿತದಲ್ಲಿ ನಡೆದಿರ್ತವೆ, ಈವನ್ ನನ್ನ ಜೀವಿತದಲ್ಲಿ ನಡೆದಿರ್ತವೆ. ಆದರೆ ದೇವರ ವಾಕ್ಯ ನಾವು ಓದುವಾಗ, ಇದು ದೇವರ ವಾಕ್ಯ ಹೇಳಿದೆ ಅಲ್ವಾ ನಮಗೆ ಈ ಥರ, ನಾವು ಅದ್ರ ಬಗ್ಗೆ ಚಿಂತೆ ಮಾಡಬಾರ್ದಂತ ಅದನ್ನು ನೆನೆಸ್ಕೊಂಡು ನಾವು ಮರೆತು ಹೋಗ್ತಾ ಇರ್ತೀವಿ. ಖಂಡಿತ ಈ ವಾಕ್ಯ ನಮಗೆ ಒಂದು ಮಾರ್ಗದರ್ಶನವಾಗಿದೆ ಪ್ರೇರೆ. ಇಲ್ಲಾಂದರೆ ನಾವು ಇದನ್ನು ಓದದೇ ಇದ್ದಿದ್ರೆ, ತಿಳ್ಕೊಳ್ದೇ ಇದ್ದರೆ ನಾವು ಕೂಡ ಬೇರೆಯವ್ರ ಥರನೇ ಚಿಂತೆ ಮಾಡಿಕೊಂಡೇ ಇರ್ತಾ ಇರ್ತೀವಿ, ಹಳೆ ಸಂಗತಿಗಳಲ್ಲೇ ಇರ್ತಾ ಇದ್ವಿ, ಪುರಾತನ ಕಾರ್ಯ ತುಂಬ ಹಳೆಯದನ್ನೆಲ್ಲ ನಾವು ಮೆಲುಕು ಹಾಕ್ತಾ ಇರ್ತೀವಿ. ಅದು ಬೇಡ ಪ್ರೇರೆ. ದೇವ್ರ ವಾಕ್ಯವೇ ನಮಗೆ ಹೇಳಿರುವಾಗ ನಾವು ದೇವ್ರ ವಾಕ್ಯದಂತೆ ನಡೆಯೋಣ. ಖಂಡಿತ ದೇವ್ರು ನಮ್ಮ ಜೀವಿತದಲ್ಲಿ ಹೊಸ ಕಾರ್ಯ ಮಾಡಲಿಕ್ಕೆ, ದೇವ್ರಿಗೆ ಎಷ್ಟು ಎಲ್ಲವೂ ಸಾಧ್ಯ, ದೇವ್ರಿಗೆ ಅಸಾಧ್ಯವಾದ ಯಾವುದಿಲ್ಲ. ತಮ್ಮ ಮಕ್ಕಳ ಒಂದು ಒಳ್ಳೆಯದನ್ನೇ ದೇವರು ಬಯಸುವನಾಗಿದ್ದಾನೆ. ದೇವ್ರ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪ್ರೀತಿ ಸ್ವರೂಪನ ದೇವರೇ ಸ್ವಾಮಿ, ಖಂಡಿತ ಅಪ್ಪ ಈ ವಾಕ್ಯ ನಿಜವಾದ ಸತ್ಯವಾದದ್ದು ರಾಜ. ನಾವು ಕರ್ತನೆ ಈ ಲೋಕದಲ್ಲಿ ಜನರು ಸ್ವಾಮಿ ಅಪ್ಪ ಹಳೆಯ ಸಂಗತಿಗಳನ್ನು ಪುರಾತನ ಕಾರ್ಯಗಳಲ್ಲಿ ಅಪ್ಪ ಯೋಚನೆ ಮಾಡಿ ಅದರಲ್ಲೇ ಇರ್ತಾರೆ ಸ್ವಾಮಿ. ಅದರಲ್ಲೇ ಕಣ್ಣೀರಿನಲ್ಲಿ, ಆ ನೋವಿನಲ್ಲಿ ಮಾನಸಿಕವಾಗಿ ಸ್ವಾಮಿ ಸಂಕಷ್ಟಕ್ಕೊಳಗಾಗ್ತಾರೆ. ಅದೆಲ್ಲ ನಿಮಗೆ ಗೊತ್ತಿದ್ದು ಸ್ವಾಮಿ ನಮಗೆ ಅಪ್ಪ ಒಂದು ಅಪ್ಪ ಆದರಣೆ ಮಾತುಗಳನ್ನು ನೀವು ಹೇಳ್ತಾ ಇದ್ದೀರಾ ಸ್ವಾಮಿ. ಖಂಡಿತ ಈ ಮಾತಿನಂತೆ ಕರ್ತನೆ ನಾವೆಲ್ಲ ಹಳೆಯದನ್ನು ಮರೆತು ಬಿಟ್ಟು ಸ್ವಾಮಿ ಅಪ್ಪ ಕರ್ತನೆ ಮುಂದಿನವುಗಳನ್ನು ಹಿಡಿಯುವುದಕ್ಕೆ ನಾವು ಕರ್ತನೆ ಅಪ್ಪ ಸ್ಥಿರ ಚಿತ್ತದಿಂದ ಅಪ್ಪ ಓಡಲಿಕ್ಕೆ ಅಪ್ಪ ಮುಂದೆ ಇರುವ ಓಟವನ್ನು ಸ್ವಾಮಿ ಕರ್ತನೆ ನಾವು ಅಪ್ಪ ಓಡಿ ಮುಗಿಸಲು ನಮಗೆ ಸಹಾಯ ಮಾಡಿರಿ. ನಮ್ಮ ಜೀವಿತದಲ್ಲಿ ಅಪ್ಪ ಕರ್ತನೆ ನೀವು ಇರುವುದಾದರೆ ಸ್ವಾಮಿ ಖಂಡಿತ ಅಪ್ಪ ಇವುಗಳನ್ನೆಲ್ಲ ಮರೆಯೋಕ್ಕೆ ಸಾಧ್ಯ ಆಗುತ್ತಪ್ಪ ಸ್ವಾಮಿ. ನಾವು ನಿನ್ನಲ್ಲಿದ್ದು ರಾಜ ನಿನ್ನ ಪ್ರಿಯ ಮಕ್ಕಳಾಗಿ ಜೀವಿಸುತ್ತಾ ಬರುವ ಆಶೀರ್ವಾದಗಳನ್ನು ನಾವು ಪಡ್ಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಿರಿ. ನೋಡೋರನ್ನು ಕೂಡ ನೀವು ಆಶೀರ್ವದಿಸಿರಿ ಅಪ್ಪ ತಂದೆ. ಅವರಿರುವ ಎಲ್ಲ ಕಷ್ಟಗಳಿಂದ, ಕಣ್ಣೀರುಗಳಿಂದ, ಬಾಧೆಗಳಿಂದ ಬಿಡಿಸಿ ಕಾಪಾಡಬೇಕಾಗಿ ನಮ್ಮ ಒಡೆಯನು ರಕ್ಷಕನು ಪ್ರಾಣಪ್ರಿಯನು ಆದ ಯೇಸುವಿನ ಮುದ್ದಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ದೇವರು ಈ ವಾಕ್ಯದ ಪ್ರಕಾರ ನಿಮ್ಮನ್ನು ನಡೆಸಲಿ.